ಫ್ರೆಂಡ್ಸ್, ಮೊನ್ನೆ ಅಷ್ಟೇ ನಮ್ಮ ಸ್ನೇಹಿತರಾದ ವಿನ್ಸೆಂಟ್ ಅನ್ನು ನಾವು ಅಗಲಿದ್ದೇವೆ. ಅವನ ಅಂತಿಮ ಕಾರ್ಯಕ್ಕಾಗಿ ನಾವು ನಮ್ಮ ಚಕ್ರವರ್ತಿ ವತಿಯಿಂದ ನಾನು ಮತ್ತು ರಂಜಿತ್ ಶೆಟ್ಟಿ ಇಬ್ಬರು ಅಂತಿಮ ವಿಧಿ ಪೂರೈಸಿ ನಾವು ಹೋಗಿದ್ದೇವೆ. ಭಾಳ ದುಃಖದ ವಿಚಾರ, ಯಾಕಂದರೆ ನಮ್ಮ ಒಬ್ಬ ಆತ್ಮೀಯ ಮಿತ್ರ, ಆತ್ಮೀಯ ಗೆಳೆಯ ನಾವು ಕಳ್ಕೊಂಡಿದ್ದೇವೆ. ಯಾಕಂದರೆ ನಾವು ಸಾಧಾರಣ 90ರ ದಶಕದಿಂದ 2010ರವರೆಗೆ ನಾವು ಕುಂದಾಪುರ ಚಕ್ರವರ್ತಿ, ನಾವು ಪಡುಬಿದ್ರೆ ನಮ್ಮ ಟೀಮ್ ಇಲ್ಲಿ ನಾವು ಪಡುಬಿದ್ರೆ ಆಡ್ತಿದ್ದೇವೆ, ಬೇರೆ ತಂಡಕ್ಕೆಲ್ಲ ಆಡ್ತಿದ್ದೇವೆ. ಈಗ ಹೇಳಬೇಕಂದ್ರೆ ನಾವು ನಮ್ಮ ಕುಟುಂಬ ಸದಸ್ಯನೇ ಕಳ್ಕೊಂಡಷ್ಟು ದುಃಖ ಆಗಿದೆ ನಮಗೆ. ನಮ್ಮ ಚಕ್ರವರ್ತಿ ವತಿಯಿಂದ ಅವರು ಅವರ ಕುಟುಂಬಕ್ಕೆ, ಹಾಗಾಗಿ ಆತ್ಮಕ್ಕೆ ನಿಮಗೆ ಶಾಂತಿ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ವಿನ್ಸೆಂಟ್ ಬಗ್ಗೆ ಒಂದೆರಡು ಮಾತಾಡಬೇಕಂತ ನಮ್ಮ Sportskannada KR Kachar ಕೇಳಿದ್ದಾರೆ. ವಿನ್ಸೆಂಟ್ ಹೇಗಂದರೆ ಒಬ್ಬ ಹೇಳ್ತಾರೆ ಸುಪ್ರೀಂ ಆಲ್ರೌಂಡರ್. ಬ್ಯಾಟಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಫೀಲ್ಡಿಂಗ್ ಆಗಲಿ. ಬ್ಯಾಟಿಂಗ್ನಲ್ಲಿ ಓಪನಿಂಗ್ ಬಂದ ಪವರ್ ಪ್ಲೇ ಬೇಡ ಅವನಿಗೆ, ಫಸ್ಟ್ ಬಾಲಿಂದ ಸಿಕ್ಸ್ ಹೊಡೆಯುವಂಥ ಒಬ್ಬ ಆಟಗಾರ. ಬೌಲರ್ ಯಾರು ಬೇಕಾರಾಗಲಿ, ಟೀಮ್ ಯಾವ್ದು ಬೇಕಾಗಲಿ, ನಾವು ಯಾವಾಗ ಎಣಿಸೋದಂದ್ರೆ ಮೊದಲು ನಾವು ಚಕ್ರವರ್ತಿ ಅವನ ಅಗೇನ್ಸ್ಟ್ ಆಡುವಾಗ ಫಸ್ಟು ವಿನ್ಸೆಂಟ್ ಏನೋ ಒಂದು ಚಾನ್ಸ್ ಕೊಟ್ಟರು, ಅದು ಬಿಡಬಾರ್ದು ಮಾರ್ರೆ, ಚಾನ್ಸ್ ಕೊಟ್ಟರೆ ನಮ್ಗೆ ಅದು ಮ್ಯಾಚ್ ನಾವು ಕಳ್ಕೊಂಡಾಗೆ ಅಂತ. ಅವಳು ಹಾರ್ಡ್ ಹಿಟ್ಟಿಂಗ್ ಬ್ಯಾಟ್ಸ್ಮನ್, ಬೌಲಿಂಗ್ ಕೂಡ ಅದು ಸೂಪರ್ ಆಫ್ ಸ್ಪಿನ್ ಬೌಲರ್. ಯಾವುದೇ ಕ್ಷಣದಲ್ಲಿ ಎಷ್ಟೇ ರನ್ ಓವರಿಗೆ ಲಾಸ್ಟ್ ಓವರಿಗೆ 3 ಬೇಕಿದ್ರೆ ನಿಲ್ಲಿಸುವಂಥ ಕೆಪಾಸಿಟಿ ಇದ್ದಂಥ ಒಂದು ಆಟಗಾರ ಅವ. ಇವತ್ತು ನಮ್ಮೊಡೆ ಇಲ್ಲ ಅಂದರೆ ನೆನೆಸ್ಲಿಕ್ಕೆ ಭಾಳ ಬೇಜಾರಾಗ್ತದೆ. ನಾವು ಈ ಪಡುಬಿದ್ರೆ ಫ್ರೆಂಡ್ಸ್ನ ಎಲ್ಲ ಆಟಗಾರರು ನಮಗೆ ಮೊನ್ನೆ ಎಲ್ಲ ಹೋಗುವಾಗ ನಾವು ಸಿಕ್ಕಿದ್ದೇವೆ. ಗೋಪಾಲ್ ನಮ್ಮನ್ನು ಅವ್ರ ಮನೆಗೆಲ್ಲ ಕರ್ಕೊಂಡು ಹೋಗಿದ್ದ. ಶರತ್ ಶೆಟ್ಟಿ ಆಗಲಿ, ಸುಭಾಷ್ ಕಾಮತ್ ಎಲ್ಲರೂ ಆತ್ಮೀಯರು, ಭಾಳ ಆತ್ಮೀಯರು, ಭಾಳ ದುಃಖದಲ್ಲಿದ್ದರು ಎಲ್ಲರೂ ಕೂಡ. ಒಬ್ಬ ಮಿತ್ರನೆಲ್ಲ ಕಳ್ಕೊಂಡ್ರೆ ಎಷ್ಟು ದುಃಖ ಆಗ್ತದೆ, ನಾವಲ್ಲೇ ಅದು ಎದುರಿದ್ದಾಗ ನಮ್ಗೆ ಗೊತ್ತಾಗ್ತದೆ. ನಮ್ಮ ಚಕ್ರವರ್ತಿ ವತಿಯಿಂದ ಹಾಗೂ ನಮ್ಮ ಕುಂದಾಪುರದ ಎಲ್ಲ ಕ್ರಿಕೆಟ್ ಫ್ರೆಂಡ್ಸ್ ವತಿಯಿಂದ ನಾನು ಒಂದು ನುಡಿ ನಮನ ಸಲ್ಲಿಸ್ತಾ ಇದ್ದೇನೆ ವಿನ್ಸೆಂಟ್ ಪಡುಬಿದ್ರೆ ಅವರಿಗೆ. ಅವರು ಅವರ ಕುಟುಂಬಕ್ಕೆ ದೇವರು ದುಃಖ ಭರಿಸುವಂಥ ಶಕ್ತಿ ನೀಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.